ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಇವತ್ತು ಎರಡು ಐತಿಹಾಸಿಕ ಘಟನೆಗಳು ನಡೆದವು. ಇದರ ಬಗ್ಗೆ ಮಾತನಾಡಲೇಬೇಕು. ಇದನ್ನು ಯಾರೂ ನಿರ್ಲಕ್ಷಿಸೋದಕ್ಕೆ ಸಾಧ್ಯ ಇಲ್ಲ, ನಿರ್ಲಕ್ಷ್ಯ ಕೂಡ ಮಾಡಕೂಡದು ಅಂತ. ಈ ಎರಡರಲ್ಲಿ ಮೊದಲನೆಯದು ನಾನು ಮಾತನಾಡ್ತಾ ಇರೋದು ಮಹಿಳೆಯರಿಗೆ ನೀಡಲಿರುವ ಮೀಸಲಾತಿ, ಅದು ಲೋಕಸಭೆಯಲ್ಲಿ ಹಾಗೂ ರಾಜ್ಯ ವಿಧಾನಸಭೆಯಲ್ಲಿ ಮಹಿಳೆಯರಿಗೆ ಪ್ರತಿಶತ ಮೂವತ್ತ್ಮೂರರಷ್ಟು ಮೀಸಲಾತಿಯನ್ನು ನೀಡಬೇಕು ಅನ್ನೋದು. ನಿನ್ನೆ ಮೋದಿಯವರ ಸಚಿವ ಸಂಪುಟ ಈ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಂಡಿತ್ತು. ಸೊ ಇವತ್ತು ಕೂಡ ಅದು ಮಂಡನೆ ಆಯಿತು, ವಿಧೇಯಕ ಎಸ್ ಫೈವ್. ಇದು ಭಾಳ ಮಹತ್ವದ್ದು. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲೇ Devegowda ರು ಪ್ರಧಾನಿಯಾದಾಗ ಪ್ರಥಮ ಬಾರಿಗೆ ಈ ಮಸೂದೆಯನ್ನು ಮಂಡಿಸುವ ಯತ್ನ ನಡೀತು. ಆದರೆ ಅದಕ್ಕೆ ಬೇಕಾದ ಬೆಂಬಲ ಸಿಗಲೇ ಇಲ್ಲ. ಮಹಿಳೆಯರಿಗೆ ಸಮಾನ ಹಕ್ಕು ಕೊಡುವುದಕ್ಕೆ ಆ ಸಂದರ್ಭದಲ್ಲಿ ಸಂಸತ್ ಸದಸ್ಯರು ಸಿದ್ಧ ಇರಲಿಲ್ಲ. ಇನ್ನು ಎರಡು ಸಾವಿರದ ಹತ್ತರಲ್ಲಿ ಕಾಂಗ್ರೆಸ್ ಸರ್ಕಾರ ಕೂಡ ಪ್ರಯತ್ನ ಮಾಡಿತು, ಆಗಿಲ್ಲ. ಇದಕ್ಕೂ ಮೊದಲು ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಪ್ರಧಾನಿಯಾದ ಸಂದರ್ಭದಲ್ಲಿ ಮಾಡಿದ್ರು, ಆಗಿಲ್ಲ. ಈಗ ಈ ಒಂದು ವಿಧೇಯಕ ಏನಿದೆ ಅದು ಅನುಷ್ಠಾನಗೊಳ್ಳುವ, ಸದನ ಒಪ್ಪಿಕೊಳ್ಳುವ ಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದು, ಆ ದೇವರು ನನ್ನ ಕೈಯಿಂದಲೇ ಇದನ್ನು ಮಾಡಿಸಲು ಹೊರಟಿದ್ದಾನೆ, ನನ್ನ ಕೈಯಿಂದಲೇ ನಾನು, ಅವರೇನೆ ಮಾತನ್ನು ಆಡಿದ್ರು. ಸೊ ಇದು ಸ್ವಾಗತಾರ್ಹವಾದ ಕ್ರಮ. ಮಹಿಳೆಯರಿಗೆ ಮೀಸಲಾತಿ ಸಿಗಲೇಬೇಕು. ಆದರೆ ಈ ನಡುವೆ ಒಳ ಮೀಸಲಾತಿ ಬಗ್ಗೆ ಕೂಡ ಮಾತುಕತೆ ನಡೀತಾ ಇದೆ. ವಿಧೇಯಕದಲ್ಲಿ ಏನಿದೆ ವಿವರಗಳಿನ್ನು ಬಹಿರಂಗವಾಗಬೇಕು. ಒಳ ಮೀಸಲಾತಿ ಅಂತ ಅಂದರೆ ಮಹಿಳೆಯರಿಗೆ ಏನು ನೀವು ಮೀಸಲಾತಿಯನ್ನು ಕೊಟ್ಟಿದ್ದೀರಿ, ಅದರಲ್ಲಿ ಸಮಾಜದ ಕೆಳವರ್ಗದ ಮಹಿಳೆಯರು, ದಲಿತರಿಗೂ ಕೂಡ ರಿಸರ್ವೇಷನ್ ಕೊಡಬೇಕು ಅನ್ನೋದು. ಅದು ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. Let us wait and see. So ಯಾಕೆಂದರೆ ಇಲ್ಲದಿದ್ದರೆ ಮೇಲುಜಾತಿಯ ಮಹಿಳೆಯರೇ ಸಂಪೂರ್ಣವಾಗಿ ಆಕ್ರಮಿಸಬಹುದು ಅಂತ. ಮೇಲುಜಾತಿ ಅಲ್ಲ, ಪ್ರಬಲ ಜಾತಿಗಳು ಏನಿರ್ತವೆ, ಪ್ರಬಲ ಜಾತಿಗಳು ಪೂರ್ಣ ಕಬಳಿಸಿಬಿಡುವ ಅಪಾಯ ಇರುತ್ತೆ. ಅದು ಸುಳ್ಳಲ್ಲ. ಯಾರು ಪ್ರಬಲ ಜಾತಿಗಳಿವೆಯೋ, ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆಯೋ ಆ ಮಹಿಳೆಯರೇ ಈ ಮೀಸಲಾತಿಯ ಲಾಭವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದು ಅನ್ನುವುದು ನನಗೂ ಹಾಗೆ ಅನಿಸುತ್ತೆ. Let us wait and see. ಇದು ಐತಿಹಾಸಿಕವಾದದ್ದು ಅನ್ನೋದಕ್ಕೆ ನನಗೆ ಯಾವುದೇ ಅನುಮಾನ ಇಲ್ಲ.
ಈ ಕ್ರೆಡಿಟ್ ಯಾವ ತಗೋಬೇಕು ಅನ್ನುವುದು ಈಗ ಶುರುವಾಗಿದೆ. ಕಾಂಗ್ರೆಸ್ ತಾನೇ ಕ್ರೆಡಿಟ್ ತಗೊಳ್ಳೋದಕ್ಕೆ ರೆಡಿ ಇದೆ. ಕುಮಾರಣ್ಣವರು ನನ್ನ ಅಪ್ಪ ಇದ್ದಾಗ ಆಯಿತು ಅಂದರು, Devegowda ರು ಅಂದರು, ಎಲ್ಲರೂ ಸೇರಿ ಕ್ರೆಡಿಟ್ ತಗೊಳ್ರಪ್ಪ, ನಮಗೇನಿಲ್ಲ. ಮೋದಿಯವರು ತಮ್ಮದೇ ಕ್ರೆಡಿಟ್ ಅನ್ನುವ ರೀತಿ ಮಾತಾಡಿದ್ರು, ಬಿ ಜೆ ಪಿಯವರು ಯಾರ್ಯಾರು ಕ್ರೆಡಿಟ್ ಬೇಕಾದ್ರೆ ತಗೊಳ್ಳಿ, ನನ್ನ ಆಕ್ಷೇಪವೇನೂ ಇಲ್ಲ, ಆಕ್ಷೇಪ ಮಾಡೋದಕ್ಕೆ ನಾನು ಯಾರು. ಸೊ ಆದರೆ ಈ ವಿಧೇಯಕ ಪಾಸ್ ಆಗಲಿಲ್ಲಾದರೂ ಮಹಿಳೆಯರಿಗೆ ಶಾಸನ ಸಭೆಗಳಲ್ಲಿ ಪ್ರಾತಿನಿಧ್ಯ ಸಿಗಲಿ, ಅದಾದರೂ ಆಗಾದ ಮೇಲಾದರೂ ಕೂಡ ನಮ್ಮ ರಾಜಕಾರಣ ಸ್ವಲ್ಪ ಮಟ್ಟಿಗೆ ಬದಲಾಗುತ್ತೇನೋ ಅಂತ. ಯಾಕೆಂದರೆ ಮಹಿಳೆಯರು ಅಷ್ಟು ಬೇಗ ಕರಪ್ಟ್ ಆಗಲ್ಲ. ಈ ಕಿ ಈ ಕಡೆ ಬಿಟ್ಬಿಡಿ, ಯಾರೋ ನಮಗೆ ಮಹಿಳೆಯರು ಕರಪ್ಟ್ ಆಗಲ್ಲ ಅಂದರೆ ಅಚೈತ್ರ ಅಂತ ಎತ್ತಬಹುದು ನೀವು ಯಾರೋ. ಸೊ ಬಟ್ ಮಹಿಳೆಯರು ಸ್ವಲ್ಪ ಕರಪ್ಟ್ ಆಗೋದೇನಿದೆ ಪುರುಷರಷ್ಟು ಬೇಗ ಆಗಲ್ಲ ಅಂತ ಒಂದು ನಂಬಿಕೆ, ಗೊತ್ತಿಲ್ಲ, let us wait and see. ನಾನು ಮಾತನಾಡ್ತಾ ಇರುವ ಎರಡನೇ ವಿಚಾರ ಇದು ಐತಿಹಾಸಿಕವಾದದ್ದು, ಅನುಮಾನ ಇಲ್ಲ. ಅದು ಹೊಸ ಸಂಸತ್ತಿನಲ್ಲಿ ಕಾರ್ಯಕಲಾಪ ಇಂದು ಪ್ರಾರಂಭ ಆದದ್ದು. ಸೊ ನಿನ್ನೆಯಿಂದಲೇ ವೇದಿಕೆ ಸಿದ್ಧ ಆಗ್ತಾ ಇತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಭಾಷಣ ಮಾಡಿದ್ರು. ಅದಾದ ಮೇಲೆ ಇವತ್ತು ಕೂಡ ಲೋಕಸಭೆಯ ಹೊಸ ಕಟ್ಟಡ, ಸಂಸತ್ತಿನ ಹೊಸ ಕಟ್ಟಡ ಏನಿದೆ, ಆ ಹೊಸ ಕಟ್ಟಡದಲ್ಲಿ ಪ್ರಧಾನಿ ಮೊದಲ ಭಾಷಣವನ್ನು ಇವತ್ತು ಮಾಡಿದರು. ಸೊ ಇದು ಐತಿಹಾಸಿಕ ಅಂತ ಹೇಳೋದಕ್ಕೆ ಹಲವಾರು ಕಾರಣ ಇದೆ. ಪ್ರಧಾನಿಯವರು ಕೂಡ ಇದನ್ನು ನ್ಯೂ ಬಿಗಿನಿಂಗ್ ಅಂತ ಕರೆದಿದ್ದಾರೆ. ಹೊಸ ಪರಂಪರೆಯ ಪ್ರಾರಂಭ ಅನ್ನೋದು ಪ್ರಧಾನಿಯವರ ಹೇಳಿಕೆ. ಹೊಸ ಪರಂಪರೆ ಅಂದರೆ ಏನು? ಯಾವ ಹೊಸ ಪರಂಪರೆಯನ್ನು ಇವರು ಪ್ರಾರಂಭಿಸ್ತಾರೆ? ಹೊಸ ಪ್ರಾರಂಭ ಪರಂಪರೆಗೂ ಹಳ ಪರ ಹಳೆಯ ಪರಂಪರೆಗೂ ಇರಬಹುದಾದ ಸಂಬಂಧಗಳು ಯಾವುವು? ಇದುವರೆಗಿನ ಪರಂಪರೆಯನ್ನು ಅವರು ಸಂಪೂರ್ಣವಾಗಿ ನಿರಾಕರಿಸ್ತಾರೆ? ಹಲವು ಪ್ರಶ್ನೆಗಳಿವೆ. ಮೊದಲು ನಾನು ಕಟ್ಟಡದಿಂದ ಪ್ರಾರಂಭ ಮಾಡ್ತೀನಿ. ಸಂಸತ್ತಿನ ಹಳೆಯ ಹಳೆಯ ಕಟ್ಟಡ ಏನಿದೆ, ಸಂಸತ್ ಭವನ ಏನಿದೆ ಅದು ಮತ್ತು ಹೊಸ ಸಂಸತ್ ಭವನ ಏನಿದೆ, ಇದರ ನಡುವೆ ಇರುವ ವ್ಯತ್ಯಾಸ ಏನು? ತಾವು ಎರಡು ಚಿತ್ರಗಳನ್ನು ಇಟ್ಟು ಒಳಗಡೆ ನೋಡಿ. ಹೊಸ ಸಂಸತ್ತಿಗೆ ಆಧುನಿಕತೆಯ ಒಂದು ಟಚ್ ಇದೆ. ಹಳೆಯ ಸಂಸತ್ತು ಸ್ವಾತಂತ್ರ್ಯ ಕಾಲದಿಂದ ಸಿ ಈ ದೇಶದ ಇತಿಹಾಸದ ಹೆಜ್ಜೆ ಗುರುತುಗಳನ್ನು ಹೊಂದಿತ್ತು. ಪ್ರಧಾನಿ ಆ ವಿಚಾರವನ್ನು ನಿನ್ನೆ ಪ್ರಸ್ತಾಪ ಮಾಡಿದ್ರು. ಸ್ವಾತಂತ್ರ್ಯ ಬಂದ ದಿನ ರಾತ್ರಿ ಏನು ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಭಾಷಣವನ್ನು, ಅವರ ರಾಜಕೀಯ ಬದುಕಿನಲ್ಲಿ ಪ್ರಥಮ ಬಾರಿಗೆ ಮೋದಿಯವರು ನೆಹರು ಅವರ ಬಗ್ಗೆ ಒಂದು ಒಳ್ಳೆ ಮಾತಾಡಿದ್ದು. ಇದುವರೆಗೆ ಅವರು ಎಂದೂ ಮಾತಾಡಿರಲಿಲ್ಲ, ಬಿ ಜೆ ಪಿ ಮಾತಾಡಿರಲಿಲ್ಲ. ಸದಾ ನೆಹರು ಅವರ ವ್ಯಕ್ತಿತ್ವವನ್ನು ಹಾಳುಗೆಡುವ, ನಾಶಪಡಿಸುವ, ಅವರ ಹೆಜ್ಜೆ ಗುರುತುಗಳನ್ನೆಲ್ಲ ಅಳಿಸಿ ಹಾಕುವ ಯತ್ನವನ್ನೇ ಬಿ ಜೆ ಪಿ ಪ್ರಭುತ್ವ, ಎಸ್ಪೆಷಲಿ ನರೇಂದ್ರ ಮೋದಿ ಅವರ ಪ್ರಭುತ್ವ ಮಾಡ್ತಾ ಬಂದಿತ್ತು. ಆದರೆ ನಿನ್ನೆ ಅವರು ಭಾರತದ ಎಲ್ಲ ಪ್ರಧಾನಿಗಳನ್ನು ನೆನಪಿಸ್ಕೊಂಡ್ರು. ಆ ಸಂದರ್ಭದಲ್ಲಿ ನೆಹರು ಬಗ್ಗೆ ಒಂದೇ ಒಂದು ಸಾಲನ್ನು ಹೇಳಿದರು. ಇವತ್ತು ಕೂಡ ಅವ್ರ ಭಾಷಣದಲ್ಲಿ ನೆಹರು ಬಗ್ಗೆ ಹೇಳಿದರು. ಸೊ ಅದು ಮನಸ್ಸಿನಿಂದ ಬಂದಿದ್ದ, ಅದು ಹೃದಯದಿಂದ ಬಂದಿದ್ದ, ರಾಜಕೀಯ ಕಾರಣದಿಂದ ಬಂದಿದ್ದ, ಇತಿಹಾಸದ ಅರಿವಾಗಿ ಜ್ಞಾನೋದಯವಾಗಿ ಬಂದದ್ದ ಗೊತ್ತಿಲ್ಲ ನನಗೆ. ಆದರೆ ನೆಹರೂರವರ ಬಗ್ಗೆ ಒಂದು ಒಳ್ಳೆಯ ಮಾತನ್ನು ಆಡಿದ್ದಕ್ಕಾಗಿ ನಾನು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದೆ ಸಲ್ಲಿಸ್ತೇನೆ. ಹಾಗೆ ಸತ್ಯವನ್ನು ಸತ್ಯ ಎಂದು ಹೇಳುವ ಶಕ್ತಿ ಆ ಭಗವಂತ ತಮಗೆ ದಯಪಾಲಿಸಲಿ ಮೋದಿಯವರೇ ಅಂತಲೂ ಕೂಡ ಹೇಳ್ತೇನೆ. ಒಂದು ಕಟ್ಟಡವನ್ನು ನೀವು ಬಿಟ್ಟು ಇನ್ನೊಂದು ಕಟ್ಟಡಕ್ಕೆ ಹೋಗೋದಿದೆಯಲ್ಲ, ಅದು ಅದಕ್ಕೊಂದು ಸಾಂಕೇತಿಕತೆ ಇದೆ. ಯೂಸ್ವಲಿ ಭಾರತೀಯ ಪರಂಪರೆಯಲ್ಲಿ ಮಕ್ಕಳು ಪ್ರವೃದ್ಧಮಾನಕ್ಕೆ ಬರ್ತಾ ಇದ್ದಾಗೆ ಅವರು ಅಪ್ಪ ಅಜ್ಜನ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲು ನನ್ನಪ್ಪ ಪ್ರಯೋಜನ ಇಲ್ಲ, ನನ್ನ ಅಜ್ಜ ಪ್ರಯೋಜನ ಇಲ್ಲ, ಅಷ್ಟು ದುಡ್ಡು ಮಾಡಿರ್ಬೇಕು, ಅವ್ನು ಮನೆ ಕಟ್ಟಿದ್ದು ನೋಡ್ರಿ ಅಯೋಗ್ಯ ನನ್ನ ಮಗ ಹ್ಯಾಂಗೋ ಕಟ್ಟಿದ್ದಾನೆ, ಮನೆ ಇನ್ನೂ ಚೆನ್ನಾಗಿ ಕಟ್ಬೋದು, ನಾನು ಕಟ್ಟಿ ತೋರಿಸ್ತೀನಿ ಅಂತ ಮಗ ಒಂದು ಮನೆಯನ್ನು ಕಟ್ತಾನೆ. ಮಗ ಮನೆಯನ್ನು ಕಟ್ಟುವಾಗ ಅವನ ಒಳಗಡೆ ಅವರ ಹಿರಿಯರ ಬಗ್ಗೆ ಒಂದು ದ್ವೇಷ ಇರುತ್ತೆ, ಒಂದು ಸಿಟ್ಟಿರುತ್ತೆ. ನನ್ನ ಅಪ್ಪ ಅಜ್ಜ ಇನ್ನೊಂದಿಷ್ಟು ದುಡಿದಿದ್ದರೆ ನಾನು ಇನ್ನಷ್ಟು ಶ್ರೀಮಂತನಾಗಿರ್ತಿದ್ದೆ, ಈ ರೀತಿ ಭಾವನೆಯಿಂದ ಬರುವಂಥದ್ದು. ಅಂದರೆ ಒಂದು ವಯಸ್ಸು ಮೀರಿದ ಮೇಲೆ ಅಪ್ಪ ಅಮ್ಮನನ್ನು ನಿರಾಕರಿಸುವ ಒಂದು ಮನಸ್ಥಿತಿ, ಅಪ್ಪ ಕಟ್ಟಿದ್ದನ್ನು ಉರುಳಿಸುವ, ನಾನು ಹೊಸದಾಗಿ ಕಟ್ಟುತ್ತೇನೆ ಅನ್ನುವ ಅಹಂಕಾರ ಇರುತ್ತಲ್ಲ, ಅದಿರುತ್ತೆ. ನಮ್ಮ ಸಂಸತ್ ಭವನದತ್ತ ಬರೋಣ. ಈಗ ಹೊಸ ಸಂಸತ್ತಿನ ನಿರ್ಮಾಣ ಏನಿದೆ ಅದು ಹೀಗೆ ಅಹಂಕಾರದ ಮಗನ ಮನಸ್ಥಿತಿಯ ಪ್ರತೀಕವೇನು ಅಂತ ನನಗನ್ನಿಸೋದಕ್ಕೆ ಪ್ರಾರಂಭ ಆಗಿದೆ. ಇಡೀ ಸಂಸತ್ತಿನ ಆರ್ಕಿಟೆಕ್ಟನ್ನು ನೀವು ನೋಡ್ತಾ ಹೋಗಿ, ನಮ್ಮ ಹಳೆಯ ಸಂಸತ್ತಿನಲ್ಲಿ ಇಡೀ ಅದರ ವಾತಾವರಣದಲ್ಲಿ because of ಹಲವು ಅದಕ್ಕಿರುವ ಇತಿಹಾಸ ಎಲ್ಲ ಕಾರಣದ ಇಂದ ಇರ್ಬೋದು, ಅದಕ್ಕೆ ಒಳಗೆ ಪ್ರವೇಶಿಸಿದ ತಕ್ಷಣ ಒಂದು ಭಾವನೆ ಬರ್ತಿತ್ತು. ನೀವು ಸ್ಪೀಕರ್ ಅವರ ಸ್ಥಾನದಿಂದ ಪ್ರಾರಂಭವಾಗಿ ಅಲ್ಲಿರುವ ಪ್ರತ್ಯೇಕ ಪ್ರತಿ ಸದಸ್ಯರಿಗೆ ಇರುವ ಪ್ರತ್ಯೇಕ ಸ್ಥಾನಗಳನ್ನು ನೀವು ಗಮನಿಸಿದರೆ, ಅದೇ ಗೋಡೆ ಮೇಲೆ ಇದ್ದ ನಮ್ಮ ಹಿರಿಯರ ಎಲ್ಲ ಭಾವಚಿತ್ರಗಳು ಒಂದು ವಾತಾವರಣವನ್ನು ಸೃಷ್ಟಿಸ್ತಿದ್ವು ಅಂತ.
ಹೊಸ ಏನು ಸಂಸತ್ ಭವನ ಇದೆ, ಅದು ಆಧುನಿಕವಾದದ್ದು ನಿಜ. ಆದರೆ ಆಧುನಿಕವಾದ ಈ ಸಂಸತ್ತಿನಲ್ಲಿ ಆಧುನಿಕತೆ ಇದೆಯೇ ಹೊರತು ಆ ಭಾವ ಬರುವ ಪರಿಸ್ಥಿತಿ ಇಲ್ಲ. ಅದು ಹೇಗೆ ಅಂತನೂ ಅಂತೀನಿ ನಾವು ಧಾರ್ಮಿಕರು. ನೀವು ನಮ್ಮ ಹಳೆಯ ದೇವಸ್ಥಾನಗಳನ್ನು ನೋಡಿ, ಆ ಹಳೆಯ ದೇವಸ್ಥಾನಗಳಲ್ಲಿ ಒಂದು ಪಾಸಿಟಿವ್ ಆದ ಒಂದು ಎನರ್ಜಿ ಇರುತ್ತೆ. ಇತ್ತೀಚೆಗೆ ನಿರ್ಮಿಸುವ ದೇವಸ್ಥಾನಗಳಿಗೆ ಹೋಗಿದ್ದೀರ ತಾವು, ಅದು ದೇವಸ್ಥಾನ ಅಂತಲೇ ಅನಿಸಲ್ಲ ನಮಗೆ. ಅದು ರಾಮನ ದೇವಸ್ಥಾನ ಇರಲಿ, ಹನುಮಂತನ ದೇವಸ್ಥಾನ ಇರಲಿ, ಶಿವನ ದೇವಸ್ಥಾನ ಇರಲಿ, ಶಕ್ತಿ ದೇವತೆಗಳ ದೇವಸ್ಥಾನಗಳಿರಲಿ, ಆ ದೇವಸ್ಥಾನಗಳಲ್ಲಿ ಆ ವೈಬ್ರೇಷನ್ ಇರಲ್ಲ. ಆ ಆರ್ಕಿಟೆಕ್ಟ್ ಅತ್ಯಾಧುನಿಕವಾಗಿರಬಹುದು, ನೋ ಇಶ್ಯೂ, ಆದರೆ ಅದರ ಒಳಗಡೆ ಬರುವ ಭಾವ ಇರುತ್ತಲ್ಲ, ಆ ಭಾವ ನಮಗೆ ಈ ಹೊಸ ದೇವಸ್ಥಾನಗಳಲ್ಲಿ ಕಾಣಲ್ಲ. ಆದರೆ ಪುರಾತನ ದೇವಸ್ಥಾನದಲ್ಲಿ ನಾವು ಆ ದೇವಸ್ಥಾನವನ್ನು ಪ್ರವೇಶಿಸಿದ ತಕ್ಷಣ ನಮಗೆ ಒಂದು ರೀತಿ ಸಬ್ಮಿಸಿವ್ ಆಗ್ತಾ ಹೋಗ್ತೀವಿ. ಇನ್ the sense, ನಾವು ನಮ್ಮ ಎಲ್ಲ ತಪ್ಪುಗಳನ್ನು ಕ್ಷಮಿಸು ದೇವರೇ ಅಂತ ಹೇಳ್ತಾ ನಾವಿನ್ನು ತಪ್ಪು ಮಾಡಲ್ಲ ಅನ್ನುವ ಮನಸ್ಥಿತಿಗೆ ಬಂದಿರ್ತೀವಿ. ಅದು that is called a repentance ಅಂತ. What you call it as a repentance. ಆ ರಿಪೆಂಟೆನ್ಸು ನಮಗೆ ಹಳೆಯ ದೇವಸ್ಥಾನಗಳಲ್ಲಿ ಜಾಸ್ತಿ ಕಾಣುತ್ತೆ, ಹೊಸ ದೇವಸ್ಥಾನದಲ್ಲಿ. ಹಾಗೆಯೇ ಸಂಸತ್ ಭವನದಲ್ಲಿ, ಹಳೆಯ ಸಂಸತ್ ಭವನಕ್ಕೆ ಹೋದ ತಕ್ಷಣ ನಮಗೆ ಎಷ್ಟು ಜನ ನೆನಪಾಗ್ತಾಯಿದ್ರು ಗೊತ್ತಾ? ಜವಾಹರ್ಲಾಲ್ ನೆಹರೂರಿಂದ ಪ್ರಾರಂಭ ಆಗಿ ಅಲ್ವಾ, ಇಂದಿರಾ ಗಾಂಧಿಯವರು, ನೆಹರೂರವರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಚರಣ್ ಸಿಂಗ್ ಅವರು, ಗ್ರೇಟ್ ಅಂಬೇಡ್ಕರ್ ಅವರು, ಜಗಜೀವನ್ ರಾಮ್ ಅವರು, ಒಬ್ಬರೇ ಇಬ್ಬರೇ ಅವರ ಹೆಜ್ಜೆ ಗುರುತುಗಳು, ಅವರು ಹಾಗೆಯೇ ರಾಮ್ ಮನೋಹರ್ ಲೋಹಿಯಾ ಅವರ ಭಾಷಣಗಳು ಎಲ್ಲವನ್ನು ಕೂಡ ನಾವು ಹಳೆಯ ಸಂಸತ್ ಭವನದಲ್ಲಿ ನೆನಪು ಮಾಡ್ಕೋಬೋದಾಗಿತ್ತು. ಸೊ ನಿಲ್ಲೇ ಇದೇ ಸ್ಥಳ ಲೋಹಿಯಾ ಅವರದಾಗಿತ್ತು, ಇದೇ ಸ್ಥಳದಲ್ಲಿ ವಾಜಪೇಯಿ ಕುಳಿತು ಮಾತಾಡ್ತಿದ್ರು, ಇದೇ ಸ್ಥಳದಲ್ಲಿ ಇಂದಿರಾ ಗಾಂಧಿಯವರು ಕೂತಿದ್ರು, ಇಲ್ಲಿ Devegowda ರು ಪ್ರಧಾನಿಯಾದಾಗ ಮೊದಲು ಇಲ್ಲಿ. ಸೊ that ಇದು ಇತಿಹಾಸದ ಪ್ರಜ್ಞೆ. ಆ ಇತಿಹಾಸದ ಪ್ರಜ್ಞೆ ವರ್ತಮಾನದಲ್ಲಿ ನಮಗೊಂದು ಶಕ್ತಿಯನ್ನು ಕೊಡ್ತಾ ಇತ್ತು. ಆ ಪರಂಪರೆಗೆ ಈಗ ಮುಕ್ತಾಯ ಹೇಳಲಾಗಿದೆ. ನಾನು ಹೊಸದರ ವಿರೋಧಿ ಅಲ್ಲ, ಆದರೆ ನಾನು ಈ ಹೊಸ ಸಂಸತ್ ಭವನವನ್ನು ನೋಡಿದಾಗ ಅದು ಅಂತಹ ಭಾವನೆ ಬರುವ ರೀತಿ ಕಾಣಲ್ಲ. ಅದನ್ನು ಒಂದು ರೀತಿ ನೀವು ಏರಿಯಲ್ ಶಾಟ್ಸ್ ಅಂತೀವಿ ನಾವು. ಈ ಏರಿಯಲ್ ಶಾಟ್ಸ್ ಹೊಡೆದಾಗ ಚೆನ್ನಾಗಿ ಕಾಣಬೇಕು ಅನ್ನೋ ರೀತಿ ಇದೆಯೇ ಹೊರತು, ಬಟ್ ಆ ಸೀಟ್ಗಳು ಕೂಡ ಹೆಚ್ಚು ಕಂಫರ್ಟ್ ಆಗಿರೋದಾಗ ಕಾಣಲ್ಲ ನನಗೆ. I don't know, ಇನ್ನು ಸಂಸತ್ ಸದಸ್ಯರು ಬಂದ ಮೇಲೆ ಕೇಳಬೇಕು ಸೀಟ್ಗಳು ಹೆಂಗಿದೆಯಪ್ಪ ಅಂತ. ಅರ್ಜೆಂಟಿಂದ ಮಾಡಿದ್ದು, ಆಧುನಿಕವಾಗಿ ಮಾಡ್ತೀವಿ ಅಂತ ಮಾಡಿದ್ದು, ಹೊಸ ಪರಂಪರೆಯನ್ನು ಪ್ರಾರಂಭ ಮಾಡ್ತೀವಿ ಅಂದರು ಪ್ರಧಾನಿ. ಆ ಹೊಸ ಪರಂಪರೆ ಯಾವುದು?
ಇದು ನನ್ನ ಮುಂದಿರುವ ಪ್ರಶ್ನೆ. ನೀವು ಕಟ್ಟಡವನ್ನು ಬದಲಿಸಿದ್ದೀರಿ, ಇತಿಹಾಸದ ಇಟ್ಟಂಗಿಗಳನ್ನು ಉರುಳಿಸಿದ್ದೀರಿ, ಹೊಸ ಕಟ್ಟಡವನ್ನು ಕಟ್ಟುವ ಮೂಲಕ ಹೊಸದಾಗಿ ಪ್ರಾರಂಭ ಮಾಡ್ತೀನಿ ಅಂತಿದ್ದೀರಿ. ನಿಮ್ಮ ಈ ಹೊಸ ಪ್ರಾರಂಭದಲ್ಲಿ, ಹೊಸ ಪರಂಪರೆಯಲ್ಲಿ ಹಳೆಯರ ನೆನಪಿರುತ್ತಾ? ಅಲ್ಲಿ ಜವಾಹರ್ಲಾಲ್ ನೆಹರು ನೆನಪಿರುತ್ತಾ? ಇಂದಿರಾ ಗಾಂಧಿಯವರು ನೆನಪಿರುತ್ತಾ? ಯಾರು ನೆನಪಿರುತ್ತೆ? ಬೋಸ್ ಅವರ ನೆನಪಿರುತ್ತಾ? ಆ ನೆನಪುಗಳನ್ನೆಲ್ಲ ಕಿತ್ತೊಗೆದು ನಿಮಗೆ ಬೇಕಾದಾಗ ತೆಗೆದುಕೊಂಡು ದೇಶ ಅಂದರೆ ಮೋದಿ, ಮೋದಿ ಅಂದರೆ ದೇಶ, ಅಲ್ಲಿಂದ ಪ್ರಾರಂಭ ಆಗುತ್ತಾ ಹೊಸ ಪರಂಪರೆ? ಬಿ ಜೆ ಪಿ ಅಂದರೆ ದೇಶ, ದೇಶ ಅಂದರೆ B J P, Modi Modi Modi, Jana Gana Mana ಅಂದಾಗೆ ಮೋದಿಗಣ ಮೋದಿಗಣ ಅನ್ನುವ ಒಂದರಿಂದ ಪರಂಪರೆ ಪ್ರಾರಂಭ ಆಗುತ್ತಾ? ನನಗೆ ಮೋದಿ ಪ್ರಾರಂಭಿಸುವ ಈ ಹೊಸ ಪರಂಪರೆ ಅನ್ನುವ ಮಾತಿದೆಯಲ್ಲ, ಇದು ನನ್ನನ್ನು ಭಯಗ್ರಸ್ತನನ್ನಾಗಿ ಮಾಡಿದೆ. ಅವರು ಪ್ರಾರಂಭಿಸಿದ ಎಲ್ಲ ಹೊಸ ಪರಂಪರೆಗಳು ಕೂಡ ನಮ್ಮ ಪುರಾತನ ಮೌಲ್ಯಗಳನ್ನು ನಾಶಪಡಿಸಿದ್ದೇ ಆಗಿದೆ, ಪುರಾತನ ನಂಬಿಕೆಗಳನ್ನು ನಾಶಪಡಿಸಿದ್ದೇ ಆಗಿದೆ. ಹೊಸದಾಗಿ ಅವರು ಬಟ್ಟೆಯನ್ನು ತೊಟ್ಟು ಬಂದಿದ್ದಾರೆ. ಮೇಲ್ನೋಟಕ್ಕೆ ತುಂಬ ಸುಂದರವಾಗಿ ಕಾಣ್ತಾರೆ, ಸಮಯಕ್ಕೆ ಸರಿಯಾಗಿ ಅವರು ತಮ್ಮ ಬಟ್ಟೆಯನ್ನು ಬದಲಿಸ್ತಾರೆ. ಆದರೆ ಅವರು ಪ್ರಾರಂಭಿಸುವ ಈ ಒಂದು ಹೊಸ ಪರಂಪರೆ ಇದೆಯಲ್ಲ, ಅದು ಏನನ್ನು ಹುಟ್ಟು ಹಾಕುತ್ತೆ ಮತ್ತು ಏನನ್ನು ನಾಶಪಡಿಸುತ್ತೆ ಅನ್ನುವ ಪ್ರಶ್ನೆ ನನ್ನಂಥವರಿಗೆ ಹೆಚ್ಚು ಆತಂಕವನ್ನು ಉಂಟು ಮಾಡ್ತಾ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೆದುರಿಗೆ ಬರ್ತೀನಿ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನನ್ನು ಕೈ ಹಿಡಿದು ಮುನ್ನಡೆಸಿ. ನಿಮ್ಮ ಪ್ರೀತಿ, ನಿಮ್ಮ ಸಹಾಯ, ಅದೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.